ಪುರುಷರೇ ಇಂತಹ ಮಹಿಳೆಯರೊಂದಿಗೆ ಎಂದಿಗೂ ಅದನ್ನು ಮಾಡಬೇಡಿ, ಜೀವನವೇ ಸರ್ವನಾಶವಾಗಿ ಹೋಗುತ್ತದೆ. ಕೆಲ ಮಹಿಳೆಯರು ಗಂಡಸರಿಗೆ ಹೇಗೆ ಮೋಸ ಮಾಡುತ್ತಾರೆ ಎಂಬುದರ ಬಗ್ಗೆ ನೀವು ಸಾಕಷ್ಟು ಪ್ರಕರಣಗಳನ್ನು ಕೇಳಿರಬಹುದು, ನೋಡಿರಬಹುದು. ಕೆಲವು ಮಹಿಳೆಯರು ಹಣಕ್ಕಾಗಿ ಗಂಡಸರೊಂದಿಗೆ ಬೆರೆಯುತ್ತಾರೆ. ಅಲ್ಲದೆ ಅವರಲ್ಲಿರುವ ಎಲ್ಲ ಬೆಲೆ ಬಾಳುವ ವಸ್ತುಗಳನ್ನು ಕೂಡ ದೋಚುತ್ತಾರೆ. ಚಾಣಕ್ಯರ ನೀತಿಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿಗೆ ತುಂಬ ದುರಾಸೆಗಳಿರುತ್ತದೆಯೋ ಅಂತಹ ವ್ಯಕ್ತಿಗೆ ಎಂದಿಗೂ ಸಲಹೆ ನೀಡಬಾರದು. ತಪ್ಪು ಮಾಡಿದವರಿಗೆ ಸಲಹೆ ಕೊಡಲು ಹೋದರೆ ನೀವೇ ಸಂಕಷ್ಟಕ್ಕೆ ಸಿಲುಕುತ್ತೀರಿ. ದುರಾಸೆ ಹೊಂದಿರುವ ಜನರು ತಮ್ಮ ಲಾಭಕ್ಕಾಗಿ ಏನು ಬೇಕಾದರೂ ಮಾಡುತ್ತಾರೆ. ಹಾಗಾಗಿ ಅಂಥವರಿಂದ ನೀವು ದೂರವಿರುವುದು ಒಳ್ಳೆಯದು. ಸದಾ ಸಣ್ಣ ಪುಟ್ಟ ವಿಷಯಗಳಿಗೆ ಇನ್ನೊಬ್ಬರನ್ನು ಅನುಮಾನಿಸುವವರು, ಇಂಥವರಿಗೆ ಎಂದಿಗೂ ಸಲಹೆ ನೀಡಬೇಡಿ. ನೀವು ಅವರಿಗೆ ಯಾವ ಸಲಹೆಯನ್ನು ನೀಡಬಾರದು ಮತ್ತು ಯಾವ ಕೆಲಸವನ್ನು ಮಾಡಿಕೊಡಬಾರದು. ಅಂತಹ ಅನುಮಾನಾಸ್ಪದ ಜನರು ಶೀಘ್ರದಲ್ಲೇ ನಿಮ್ಮನ್ನು ತಮ್ಮ ಶತ್ರುವಾಗಿ ಕಾಣುತ್ತಾರೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಒಳ್ಳೆಯ ಸ್ನೇಹಿತರನ್ನು ಹೊಂದಿರದ ಕೆಟ್ಟ ಸಹವಾಸ ಇರುವವರಿಗೆ ನೀವು ಸಲಹೆ ನೀಡಿದರೆ ಅವರು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಎಷ್ಟೇ ಉತ್ತಮ ಮತ್ತು ಒಳ್ಳೆಯ ಸಲಹೆಯನ್ನು ನೀಡಿದರೂ ಅವರು ನಿಮ್ಮನ್ನು ತಪ್ಪಾಗಿಯೇ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಇದರಿಂದ ತಪ್ಪಿತಸ್ಥರಾಗುತ್ತೀರಿ. ನೀವು ಎಲ್ಲದರಲ್ಲೂ ಅವರಿಗೆ ಅಡ್ಡಿಯುಂಟು ಮಾಡುತ್ತಿದ್ದೀರಿ ಎಂದು ಅವರು ಅಂದುಕೊಳ್ಳುತ್ತಾರೆ. ಹೀಗಾಗಿ ನೀವು ಏನು ಮಾಡಿದರೂ ಅವರು ನಿಮ್ಮನ್ನು ತಪ್ಪಾಗಿಯೇ ಅರ್ಥ ಮಾಡಿಕೊಳ್ಳುತ್ತಾರೆ. ಹೆಣ್ಣಿನ ಸಹವಾಸ ಮಾಡುವಾಗ ವೇಶ್ಯೆಯಂತೆ ಇರುವ ಹೆಣ್ಣಿನ ಸಹವಾಸವನ್ನು ಮಾಡಬಾರದು. ಇಂಥವರು ಪುರುಷರ ಯಶಸ್ಸು ಮತ್ತು ಏಳಿಗೆಯನ್ನು ಮತ್ತು ಜೀವನವನ್ನೇ ನಾಶ ಮಾಡುತ್ತಾರೆ ಎಂದು ಚಾಣಕ್ಯರು ಹೇಳಿದ್ದಾರೆ.